ರಾಜ್ಯದ ಗಣ್ಮಣಿ ಯುವ ನಾಯಕರು ನಿಖಿಲ್ ಅಣ್ಣವರು ಇವತ್ತು ನಮ್ಮ ಜಿಲ್ಲೆಗೇನು ಬಂದಿದ್ದಾರೆ. ಯಾಕಂದ್ರೆ ಈಗ ತಾನೇ ನಮ್ಮ ಗುರುಮಿಟ್ಕಲ್ ಶಾಸಕರು ಹೇಳ್ತಾ ಇದ್ರು, ಸಮಯ ಕಮ್ಮಿದೆ ಕಮ್ಮಿದೆ ಅಂತ. ಶಾಸಕರೇ, ಇದು ನನ್ನ ಕ್ಷೇತ್ರ ಇದೆ, ಸ್ವಲ್ಪ ಜನನೂ ನಮ್ಮ ಮೇಲೆ ಒಂದು ಆಸೆ ಇಟ್ಟಿರ್ತಾರೆ, ಒಂದೆರಡು ಮಾತಾಡ್ರಿ ಅಂತ. ಅದಕ್ಕೆ ತಾವು ಪರ್ಮಿಷನ್ ಕೊಟ್ಟರೆ ಮುಂದುವರಿತೀನಿ, ಇಲ್ಲ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲ ಬಂಧುಗಳೇ, ಇವತ್ತು ಕಲಬುರಗಿ ಜಿಲ್ಲೆದಾಗ ಜೆಡಿಎಸ್ ಎಲ್ಲಿ ಇದೆ ಅಂದರೆ ಇಲ್ಲಿ ಶಕ್ತಿ ಇವತ್ತು ತಾಯಿಂದೇವರು, ಯುವಕರು, ಹಿರಿಯರು ಎಲ್ಲ ನೀವು ತಾವು ತೋರಿಸ್ಕೊಟ್ರಿ. ಇವತ್ತು ನಿಖಿಲ್ ಅಣ್ಣವ್ರ ಮೇಲೆ ಒಂದು ಪ್ರೀತಿ, ನಿಮಗೆ ಈ ಪಕ್ಷ ಮೇಲೆ ಒಂದು ಪ್ರೀತಿ ಇಟ್ಕೊಂಡು ಇವತ್ತು ತಾವು ಏನು ಬಂದಿದ್ರಲ್ಲ, ಇವತ್ತು ಫ್ರೈಡೇ ಒಂದಿದೆ, ಮುಸಲ್ಮಾನ್ ತಾಯಿಂದೇವರು. आज आप लोगों का नमाज का दिन रहता है, मैं आपको भी शुक्रिया अदा करता हूँ। क्यों बोले तो आज वो पार्टी के ऊपर जो मोहब्बत रख के आप लोग आए यहाँ पे, ಹೆಚ್ಚಿಗೆ ಸಂಖ್ಯೆದಾಗ ನನ್ನ ತಾಯಿಂದವ್ರು ಕಾಣಿಸ್ತಾ ಇದ್ದೀರಿ. ಯಾಕಂದ್ರೆ ಫ್ರೀ ಬಸ್ಸು, ಈ ಗ್ಯಾರಂಟಿ ಕಾರ್ಡ್ ಎಲ್ಲ ಪಕ್ಕಕ್ಕೆ ಇಡ್ತಾವ ಏನು ಬಂದಿರಲ್ಲ ತಾಯಿಂದರೆ. ಒಂದಿನ ಈ ಪಕ್ಷ ನಿಮ್ಮ ಋಣ ತೀರ್ಸೇ ತೀರ್ಸದ. ಈ ಭಾಗದಾಗ ನಾವು ಹೆಚ್ಚಿಗೆ ರೀತಿಲೇ ಇವತ್ತು ಶಕ್ತಿ ಬೆಳೆಸಿ ಇವತ್ತು ನಿಖಿಲ್ ಅಣ್ಣ ಇವತ್ತೇನು ಚಾಲನೆ ಕೊಡ್ತಾ ಇದ್ದಾರೆ. ಇವತ್ತೆಲ್ಲ ಯುವಕರಿದ್ದಾರೆ, ನಮ್ಮ ಬಾಲರಾಜ್ ಗುತ್ತೇದಾರಾಗಲಿ, ಅಫ್ಜಲ್ಪುರದವರಾಗಲಿ, ನಮ್ಮ ಹಳನ್ ಶಾಸಕ ನಮ್ಮ ಅಕ್ಕೋರಾಗಲಿ, ಎಲ್ಲ ಯುವಕರು ನಾವು ಶಕ್ತಿ ಇವತ್ತು ನಿಖಿಲ್ ಅಣ್ಣ ಬಂದು ಇವತ್ತು ನಮ್ಗೇನು ಶಕ್ತಿ ತುಂಬ್ತಾ ಇದ್ದಾರ. ಇವತ್ತು ಮುಂದಿನ ದಿನದಾಗ 2028ದಾಗ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತೆ ಕುಮಾರಣ್ಣ ಹಾಗೆ ಆಗ್ತಾರ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಸರ್ಕಾರ ತಾವು ನೋಡ್ತಾ ಇದ್ದೀರಿ, ಗ್ಯಾರಂಟಿ ಕಾರ್ಡ್ ಮೇಲೆ ಯಾರ್ಯಾರಿಗೆ ಅನ್ಯಾಯ ಆಗ್ತಾ ಇದೆ, ಈ ಕಲಬುರಗಿ ಜಿಲ್ಲೆದಾಗ ಏನೇನು ಲೂಟಿ ಆಗ್ತಾ ಇದೆ. ಇವತ್ತು ಕಾಂಗ್ರೆಸ್ ಶಾಸಕರು ಇವತ್ತ ಸರ್ಕಾರ ವಿರೋಧ ಮಾತಾಡ್ತಾರ, ಎಲ್ಲ ಮಾತಾಡಿದ್ರೆ ಬಹಳಷ್ಟಿದೆ. ಇವತ್ತು ನಿಖಿಲ್ ಅಣ್ಣ ಮಾತಾಡ್ತಾರೆ, ನಂಗೆ ಸಮಯ ಕಮ್ಮಿ ಇದೆ, ಆಲ್ರೆಡಿ ನಮ್ಮ MLA ಸಾಹೇಬರು ಸಿಗ್ನಲ್ ಕೊಟ್ಟೆ ಕಳಿಸಿದಾರ. ಅದಕ್ಕೆ ದಯಮಾಡಿ ನನಗೆ ಇಲ್ಲಿ ಮಾತಾಡೋಕ್ಕೆ ಏನು ಅವಕಾಶ ಕೊಟ್ಟಿರಿ ತಮ್ಮೆಲ್ಲರಿಗೆ ಮನಸ್ಪೂರ್ವಕ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಜೆಡಿಎಸ್.